ನಮಸ್ತೆ, ಇವತ್ತು ನಾನು ನಿಮಗೆ ರೆಡಿಮೇಡ್ ಕುರ್ತಾಗಳಿಗೆ ಸ್ಲೀವ್ಸ್ ಹೇಗೆ Attach ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಈ ರೀತಿ ಸ್ಲೀವ್ಲೆಸ್ ಬಂದಿರುತ್ತೆ ಟಾಪ್ಗೆ, ಅದರೊಳಗೆ ಸ್ಲೀವ್ಸ್ ಕೊಟ್ಟಿರ್ತಾರೆ. ಈ ಸ್ಲೀವ್ಸನ್ನು ಹೇಗೆ Attach ಮಾಡೋದು ಅಂತ ತೋರಿಸ್ತೀನಿ. ನೀವು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಅದರ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ಗಳು ಬರುತ್ತೆ. ಇದು ಸ್ಲೀವ್ಸ್ ಈ ರೀತಿ ಇದೆ. ನೀವು ನೋಡಿದ್ರೆ ಈಗ ಆಲ್ರೆಡಿ ಕಂಪ್ಲೀಟ್ ಫಿನಿಶ್ಡ್ ಆಗಿದೆ. ಅಂದರೆ ನೀವು ಇದನ್ನು ಸ್ಲೀವ್ಲೆಸ್ ಥರ ಯೂಸ್ ಮಾಡಬಹುದು ಅಂತ. ನಿಮಗೆ ಸ್ಲೀವ್ಸ್ ಬೇಕು ಅಂದರೆ ನೀವು ಈ ಹೊಲಿಗೆ ಎಲ್ಲ ಬಿಚ್ಚಕ್ಕೆ ಹೋಗಬಾರ್ದು. ಹೋದರೆ ಅದರಿಂದ ಈ ಫಿನಿಶಿಂಗ್ ತುಂಬ ಕೆಟ್ಟದಾಗಿ ಕಾಣುತ್ತೆ. ಹಾಗಾಗಿ ಇದರ ಕೆಳಗಡೆ ಸ್ಲೀವ್ಸ್ ಇಟ್ಟು ಹೊಲಿತೀವಿ, ಇದ್ರ ಮೇಲ್ಗಡೆ ಹೊಲಿಯೋದಿಲ್ಲ. ಮಾಮೂಲಿಯಾಗಾದರೆ ಬಟ್ಟೆ ಮೇಲಿಟ್ಟು ಸ್ಲೀವ್ಸ್ ಹೊಲಿತೀವಿ. ಈ ರೀತಿ ರೆಡಿಮೇಡ್ ಬಟ್ಟೆಗಳಿಗೆ ಫಿನಿಶ್ ಆಗಿರೋದ್ರಿಂದ ಇದ್ರ ಕೆಳಗಡೆ ಸ್ಲೀವ್ಸನ್ನು ಇಟ್ಟು ನಮ್ಮ ಈ ಒಟ್ಟು ಆರ್ಮ್ ಹೋಲ್ ಎಷ್ಟಿದೆ ನೋಡ್ಕೊಳ್ಳೋಣ. ಈ ತುದಿಯಿಂದ ಹೀಗೆ ಟೇಪ್ನ ಹೀಗೆ ಸುತ್ತು ಈ ರೀತಿ ಇಟ್ಟು 10.75 ಬಂದಿದೆ. ಜೊತೆಗೆ ಇಲ್ಲೊಂದು ಚೂರು ಹೊಲಿಗೆ, ಕಾಲು ಭಾಗದಷ್ಟು ಹೊಲಿಗೆ ಇದೆ. 11 ಇಂಚು ಅಂತ ತಗೊಳ್ಳೋಣ ಒಟ್ಟು. ಈಗ ಸ್ಲೀವ್ಸ್ ನೋಡೋಣ. ಸ್ಲೀವ್ಸ್ ನೀವು ಗಮನಿಸಿದ್ರೆ ಈ ರೀತಿ ಮುಂಭಾಗದ ಶೇಪ್ ಕೂಡ ಅವರೇ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇದನ್ನು ಕಟ್ ಮಾಡೋ ಅವಶ್ಯಕತೆ ಸಹ ಇಲ್ಲ, ಮುಂಭಾಗದಲ್ಲಿ ಕರ್ವ್ ತೆಗಿಬೇಕು ಅಂತ. ಜೊತೆಗೆ ಕೆಳಗಡೆ ಕಡೆ ಕೂಡ ಪೂರ್ತಿ ಹೊಲಿದಿದ್ದಾರೆ. ಇದು ಒಳಭಾಗ, ಇದು ಹೊರಭಾಗ. ಈಗ ಇದರ ಆರ್ಮ್ ಹೋಲ್ ಎಷ್ಟಿದೆ ನೋಡೋಣ. ಇದು 11.5 ಇಂಚ್ ಬರುತ್ತೆ. ಈಗ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಈ ರೀತಿ ಆರ್ಮ್ ಹೋಲ್ ಏನಿರುತ್ತೆ ನಮ್ಮದು, ಬಾಡೀಸ್ ಮತ್ತು ಸ್ಲೀವ್ಸ್ ಜಾಯಿನ್ ಆಗಿರೋ ಜಾಗದಲ್ಲಿ ಒಂದು ಎರಡು ಹೊಲಿಗೆ ಬಿಚ್ಕೋಬೇಕಾಗತ್ತೆ ನಾವು ಹೊಲ್ಕೊಳ್ಳೋದಕ್ಕೋಸ್ಕರ. ಈ ರೀತಿ ಹೊಲಿಗೆ ಏನು ಕಾಣ್ತಿದೆ ಇದನ್ನು ಈ ರೀತಿ ಸೀಮ್ ರಿಪ್ಪರ್ ಆದರೂ ಪರವಾಗಿಲ್ಲ, ಅಥವಾ ನಿಮ್ಮ ಹತ್ರ ಮಾಮೂಲಿ ಪಿನ್ ಇದ್ದರೆ ಅದರಿಂದನೂ ಮಾಡ್ಕೊಳ್ಬೋದು. ಈ ರೀತಿ ಇಲ್ಲಿರುವಂಥ ಒಂದು ಎರಡು ಹೊಲಿಗೆಯನ್ನು ಬಿಚ್ಕೋತೀನಿ.
ಈಗ ನಾನು ಈ ರೀತಿ ಬಿಚ್ಕೊಂಡಿದ್ದೀನಿ. ಇದು 1 ಇಂಚಷ್ಟು ಬಿಚ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಈಗ ಈ ಸ್ಲೀವ್ಸ್ನ ಬಟ್ಟೆ ತಗೊಳ್ಳಿ. ಇದು ಹಿಂಭಾಗ, ಇದು ಮುಂಭಾಗ. ಜೊತೆಗೆ ಈ ಕರ್ವ್ ಸಹ ನೀವು ನೋಡ್ಕೋಬೇಕು. ಕರ್ವ್ ಕಮ್ಮಿ ಇರೋ ಕಡೆ ಮುಂದ್ಗಡೆ ಬರುತ್ತೆ. ಹಾಗಾಗಿ ಇವಾಗ ಇದು ನನ್ನ ಲೆಫ್ಟ್ ಹ್ಯಾಂಡ್, ಎಡಗಡೆ ಕೈ ಸ್ಲೀವ್ಸ್ ಇದು. ಈ ಸ್ಲೀವ್ಸ್ನ ಹೀಗೆ ಮಧ್ಯಕ್ಕೆ ಮಾಡ್ಕೊಳ್ಳಿ. ನನಗಿಲ್ಲಿ ಮಾರ್ಕಿಂಗ್ ಇದೆ ಮಧ್ಯಕ್ಕೆ. ಈಗ ಈ ಸ್ಲೀವ್ಸ್ನ ಅಳತೆ ಆಗಲೇ ನೋಡಿರೋದ್ರಿಂದ ಈ ಅಳತೆ ಒಂದು ಸ್ವಲ್ಪ 1/4 ಇಂಚು ಜಾಸ್ತಿ ಇದೆ ಸ್ಲೀವ್ಸ್ ಬಾಡೀಸ್ಗಿಂತ. ನಮ್ಮ ಹಿಂಭಾಗದ ಆರ್ಮ್ ಹೋಲ್ ಏನಿದೆ, ಸ್ಲೀವ್ಸ್ನ ಆರ್ಮ್ ಹೋಲ್, ಅಲ್ಲಿಂದ ಈ ಸ್ಲೀವ್ಸನ್ನು ಒಳಗಡೆಗೆ, ಅಂದರೆ ಇದು ಬಟ್ಟೆಯ ಮೇಲ್ಭಾಗ, ಇದು ಒಳಭಾಗ, ಸ್ಲೀವ್ಸ್ನ ಮೇಲ್ಭಾಗ, ಇದನ್ನು ಹೀಗೆ ಇದಕ್ಕಿಟ್ಟು ಹೀಗೆ ಹೀಗೊಮ್ಮೆ ನೀವೇ ಕೈಯಲ್ಲಿ ಹೀಗೆ ನಿಧಾನಕ್ಕೆ ಅಳತೆ ತಗೊಳ್ಳಿ, ಪೂರ್ತಿ ಹೇಗೆ ಬರುತ್ತೆ ಅಂತ, ಹೆಚ್ಚು ಕಮ್ಮಿ ಬರುತ್ತಾ ಅಥವಾ ಕರೆಕ್ಟಾಗಿದೆಯಾ ಅಂತ ಒಂದ್ಸತಿ ಕ್ರಾಸ್ ಚೆಕ್ ಮಾಡಬೇಕು ಅಷ್ಟೇ. ಮತ್ತು ಈ ಮಧ್ಯಭಾಗ ಗೆರೆ ಏನಿದೆ ಇದು ಮತ್ತು ಟಾಪ್ನ ಮಧ್ಯಭಾಗ ಒಟ್ಟಿಗೆ ಸೇರಬೇಕು. ಈ ರೀತಿ ತುದಿವರೆಗೂ ಹೀಗೆ ಮಾಡಿಕೊಂಡ್ರೆ ಇಷ್ಟು ಹೆಚ್ಚು ಬರುತ್ತೆ ನನಗೆ, ಪರವಾಗಿಲ್ಲ. ನೀವು ಇದನ್ನು ಹೀಗೆ ಸೆಂಟರಲ್ಲಿಟ್ಟು ಸೆಂಟರಿಂದ ಹೊಲಿಗೆ ಹಾಕ್ಕೋಬಹುದು. ಬಿಗಿನರ್ಸ್ ಆದರೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಹೊಲಿಯೋದ್ರಲ್ಲಿ ಅಂದರೆ ಈ ತುದಿಯಿಂದ ಶುರು ಮಾಡ್ಕೊಳ್ಬೋದು. ಹೀಗೆ ಈ ತುದಿಯಿಂದ ಹೀಗೆ ಹೊಲಿತಾ ಬರ್ಬೋದು. ನಾನು ಮಧ್ಯೆಯಿಂದನೇ ಶುರು ಮಾಡ್ತಿದ್ದೀನಿ. ಈಗ ಸ್ಲೀವ್ಸನ್ನು ನಾನು ಎರಡೂ ಕಡೆ ಹೊಲ್ಕೊಂಡಾಗಿದೆ. ಇದು ಮುಂಭಾಗ, ಇದು ಹಿಂಭಾಗ. ಇದಾದಮೇಲೆ ಹೀಗೆ ರಿವರ್ಸ್ ತಿರುಗಿಸ್ಕೊಂಡು ಈ ಬಾಡೀಸ್ನ ಸ್ಲೀವ್ಸ್ನ ಈ ರೀತಿ ಒಟ್ಟಿಗೆ ಸೇರಿಸಿ ನಿಮ್ಮ ಕೈ ತೋಳಿನ ಅಗಲ ಎಷ್ಟು ಬರುತ್ತೋ ಆರ್ಮ್ ರೌಂಡ್ ಅಲ್ಲಿಗೆ ಒಂದು ಗುರುತು ಹಾಕ್ಕೊಂಡು ಅಲ್ಲಿಂದ ಈ ರೀತಿ.